Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. In life, for every problem there are two solution. One is time and another is silence. ಹೌದು, ನಮ್ಮ ಜೀವಿತದ ಎಲ್ಲ ಸಮಸ್ಯೆಗಳಿಗೆ ಈ ಲೋಕದಲ್ಲಿ ಎರಡು ಪರಿಹಾರವಿದೆ. ಒಂದು ಸಮಯ, ಮತ್ತೊಂದು ಮೌನ. ಹೌದು ನೋಡಿ, ಈ ದಿನ ನಾವು ನೋಡುವುದಾದರೆ ವಿಶೇಷವಾಗಿ ಈ ಮೌನ ಎನ್ನುವುದು ನಮಗೆ ಕನ್ನಡದಲ್ಲಿ ಚೆನ್ನಾಗಿ ಗೊತ್ತಿರುವ ಹಾಗೆ ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಒಂದು ಗಾದೆ. ಆ ಗಾದೆಯಲ್ಲಿ ನಾವು ನೋಡುವುದಾದರೆ ಬೆಳ್ಳಿಗಿಂತ ಬಂಗಾರ ಎಷ್ಟು ಶ್ರೇಷ್ಠವಾದುದು, ಎಷ್ಟು ಬೆಲೆಯುಳ್ಳದು. ಅದೇ ರೀತಿಯಲ್ಲಿ ನಾವು ಆಡುವ ಮಾತುಗಳಿಗಿಂತ ಮೌನವಾಗಿರುವುದು ಅನೇಕ ಕಡೆ ತುಂಬ ಉತ್ತಮವಾದುದಾಗಿದೆ. ಮೌನ ಎಂದರೆ ಬರೀ ಮಾತನಾಡದೇ ಇರುವುದಲ್ಲ. ಅನೇಕ ಸಮಯದಲ್ಲಿ ಕೆಲವು ವಿಷಯಗಳನ್ನು, ಕೆಲವು ಕೆಲಸಗಳನ್ನು ಮಾತನಾಡದೇ ಇರುವುದು ಅಥವಾ ಮಾಡದೇ ಇರುವುದು ಕೂಡ ಒಂದು ರೀತಿಯ ಮೌನವಾಗಿದೆ. ಅನೇಕ ನಮ್ಮ ಸಮಸ್ಯೆಗಳಿಗೆ ನಾವು ಕೆಲವೊಂದು ಸಮಯದಲ್ಲಿ ಮೌನವಾಗಿ ಬಿಟ್ಟರೆ ಆ ಸಮಸ್ಯೆ ಅದಾಗಿ ಪರಿಹಾರವಾಗುತ್ತದೆ. ಆ ಮೌನವಾಗಿರುವಾಗ ನಾವು ಹೆಚ್ಚಾಗಿ ದೇವರ ಪಾದದಲ್ಲಿರಬೇಕಾದುದು ಮತ್ತು ದೇವರನ್ನು ಆತುಕೊಳ್ಳಬೇಕಾಗಿದೆ. ಇದಕ್ಕೆ ಉದಾಹರಣೆಯಾಗಿ ನಾವು ಸತ್ಯವೇದದಲ್ಲಿ ಒಂದು ವಿಷಯವನ್ನು ನೋಡುವುದಾದರೆ, ಇಸ್ರೇಲ್ ಜನರು ಐಗುಪ್ತ ದೇಶವನ್ನು ಬಿಟ್ಟು ಹೋಗುವಾಗ ಅವರಿಗೆ ಎದುರಾಗಿ ನಿಂತಿದ್ದ ದೊಡ್ಡ ಕೆಂಪು ಸಮುದ್ರವನ್ನು ದಾಟುವುದಕ್ಕಿಂತ ಮುಂಚೆ ದೇವರು ಅವರಿಗೆ ಅಲ್ಲಿ ಒಂದು ಆಜ್ಞೆಯನ್ನು ಕೊಡುತ್ತಾನೆ. ಅದು ನೋಡುವುದಾದರೆ ವಿಮೋಚನಾ ಕಾಂಡ 14ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ಹೌದು ನೋಡಿ, ಅಲ್ಲಿ ಆ ದಿನ ಆ ಇಸ್ರೇಲರು ದೇವರ ಮಾತನ್ನು ಕೇಳಿ ಸುಮ್ಮನೆ ಇದ್ದಾಗ ದೇವರು ಅವರಿಗಾಗಿ ಆ ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿ ಫರೋಹನ ಸೈನ್ಯವನ್ನು ಅದರಲ್ಲಿ ಕೆಡವಿ ಬಿಟ್ಟನು. ಆದರೆ ಇಸ್ರೇಲರಾದರೂ ಒಣ ನೆಲದಲ್ಲಿ ನಡೆದು ಹೋದರು. ಅದೇ ರೀತಿ ನಮ್ಮ ಜೀವಿತದಲ್ಲಿ ಬರುವ ಅನೇಕ ಸಮಸ್ಯೆಗಳ ಸಮಯದಲ್ಲಿ ನಾವು ಕೂಡ ದೇವರು ನಮಗೆ ಹೇಳಿದ ರೀತಿಯಲ್ಲಿ ಆತನು ನಮಗಾಗಿ ಯುದ್ಧ ಮಾಡುವನು ಎಂಬುದಾಗಿ ಪ್ರಾರ್ಥಿಸಿ ಸುಮ್ಮನೆ ಇರುವಾಗ ಅಥವಾ ಮೌನವಾಗಿರುವಾಗ ಕಾಲವೇ ಅದಕ್ಕೆ ಉತ್ತರ ನೀಡುತ್ತದೆ. ಕಾಲವೇ ನಮಗೆ ಎಲ್ಲ ವಿಷಯಗಳಲ್ಲಿ ದೇವರ ಕೃಪೆಯಿಂದ ಜಯವನ್ನು ಕೊಡುತ್ತದೆ. ಅದರಿಂದ ಈ ದಿನ ನಾವು ಯಾವ ಸಮಯದಲ್ಲಿ ಮೌನವನ್ನು ಅಭ್ಯಾಸಿಸಬೇಕು, ಅಭ್ಯಾಸಿಸೋಣ. ಅದರ ಮೂಲಕ ನಮಗಿರುವ ಎಲ್ಲ ಸಮಸ್ಯೆಗಳನ್ನು, ಎಲ್ಲ ಕಷ್ಟಗಳನ್ನು ದೇವರ ಕೃಪೆಯಿಂದ ಪರಿಹರಿಸಿಕೊಳ್ಳೋಣ. ದೇವರು ಆ ಮೌನದ ಸಮಯದಲ್ಲಿ ನಮಗೆ ಬೇಕಾದ ತಾಳ್ಮೆಯನ್ನು ಕೊಡುವಂತೆ ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.